ಹಾಯ್, ಗುಡ್ ಮಾರ್ನಿಂಗ್. ಎಲ್ಲರೂ ಹೇಗಿದ್ದೀರಾ? Latha Gowda YouTube ಚಾನಲ್ಗೆ ಸ್ವಾಗತ. ಇವತ್ತಿನ ಬೆಳಗಿನ ಬ್ರೇಕ್ಫಾಸ್ಟ್ ಏನಂತ ನೋಡ್ಕೊಂಡು ಬರೋಣ. ಇವತ್ತಿನ ಬ್ರೇಕ್ಫಾಸ್ಟಿಗೆ ನಾನು ಹೆಸ್ರುಕಾಳು ದೋಸೆ ಮಾಡ್ತಾಯಿದ್ದೀನಿ. ರಾತ್ರಿಯೇ ಹೆಸ್ರುಕಾಳು ಮತ್ತು ಅಕ್ಕಿ ನೆನೆ ಹಾಕಿದ್ದೆ. ಸೊ ಅದಕ್ಕೆ ಬೆಳಗ್ಗೆ ಎದ್ಮೇಲೆ ರುಬ್ಬಿ ಶುಂಠಿ ಮತ್ತು ಮೆಣಸಿನ್ಕಾಯಿ, ಹಸಿರು ಮೆಣಸಿನ್ಕಾಯಿನ ಅದ್ರ ಜೊತೆಗೆ ಹಾಕಿ ರುಬ್ಬಿ ಎಷ್ಟು ಬೇಕೋ ನಮಗಷ್ಟು ಉಪ್ಪು ಹಾಕ್ಕೊಂಡು ದೋಸೆ ಹಿಟ್ಟಿನ ಕನ್ಸಿಸ್ಟೆನ್ಸಿಗೆ ಮಿಕ್ಸ್ ಮಾಡಿಕೊಂಡ್ರೆ ಹಾಗೆ ಹೋಯಿತು ಹೆಸರು ಕಾಳಿನ ದೋಸೆ ಹಿಟ್ಟು. ಸೊ ಇದಕ್ಕೆ ಚಟ್ನಿ ಆದರೂ ನೀವು ರುಬ್ಕೋಬೋದು, ಇಲ್ಲ ಸಾಂಬಾರಾದ್ರೂ ಮಾಡ್ಕೋಬೋದು. ಎಲ್ಲದಕ್ಕೂ ಕಾಂಬಿನೇಷನ್ ಚೆನ್ನಾಗೇ ಇರುತ್ತೆ. ಸೊ ನೋಡಿ, ಇಷ್ಟಿದ್ರೆ ಸಾಕಾಗುತ್ತೆ. ಇವಾಗ ನೋಡಿ, ದೋಸೆ ನಾನು ಹಾಕ್ತಾಯಿದ್ದೀನಿ, ಎಷ್ಟು ಚೆನ್ನಾಗಿ ಬರುತ್ತೆ. ನೀವು ಒಂದ್ಸಲ ಟ್ರೈ ಮಾಡಿ ನನ್ನ ರೆಸಿಪಿನ. ಸೊ ಹೆಂಗೆ ಬಂತು ಅಂತ ನನಗೆ ಕಮೆಂಟ್ ಬಾಕ್ಸಲ್ಲಿ ನೀವು ಕಮೆಂಟ್ ಮಾಡಿ. ಫೈನಲಿ ದೋಸೆ ರೆಡಿ ಆಯಿತು. ನಾನು ಅದ್ರ ಜೊತೆಗೆ ಸ್ವಲ್ಪ ಸಾಂಬಾರು ರೆಡಿ ಮಾಡ್ಕೊಂಡಿದ್ದೆ. ಸಾಂಬಾರು ರೆಸಿಪಿ ನಾನು ತೋರಿಸಿಲ್ಲ ಇಲ್ಲಿ. ನಾನು ಯೂಶ್ವಲಿ ಪಾರ್ಲರ್ಗಳಿಗೆ ನಾನು ಹೋಗೋದೇ ಇಲ್ಲ. ಫೇಸ್ ಥ್ರೆಡಿಂಗ್, ಫೇಸ್ ವ್ಯಾಕ್ಸ್ ನಾನು ಅದೆಲ್ಲ ಯಾವುದೂ ಮಾಡಿಸಲ್ಲ. ಮನೇಲೇ ಫ್ರೀ ಟೈಮಲ್ಲಿದ್ದಾಗ ಸ್ಕಿನ್ ಕೇರ್, ಹೇರ್ ಕೇರ್ ಎಲ್ಲ ನಾನು ಮಾಡ್ಕೊತೀನಿ. ಮುಂದಿನ ವ್ಲಾಗ್ಗಳಲ್ಲಿ ನಾನು ಅದನ್ನೆಲ್ಲ ತೋರಿಸ್ತಾ ಹೋಗ್ತೀನಿ. ಟಿಪ್ಸ್ಗಳನ್ನೆಲ್ಲ ನಾನು ಏನು ಮಾಡ್ತಾ ಇದ್ದೀನಿ ಅಂತ ನಾನು ನಿಮಗೆ ತೋರಿಸ್ತೀನಿ, ಓಕೆನಾ? ಸೊ ಇವಾಗ ನಾನು ಫೇಸಲ್ಲಿರೋ ಬೇಬಿ ಹೇರ್ಸ್ ಅಂತ ಏನು ಹೇಳ್ತೀವಿ, ಆ ಮುಖದಲ್ಲಿರೋ ಕೂದಲು ಅಂತ ನಾವು ಏನು ಹೇಳ್ತೀವಿ, ಸೊ ಅದನ್ನು ರಿಮೂವ್ ಮಾಡ್ತಾಯಿದ್ದೀನಿ. ಇದನ್ನು ತುಂಬ ಕೇರ್ಫುಲ್ಲಾಗಿ ರಿಮೂವ್ ಮಾಡಬೇಕು, ಇಲ್ಲ ಅಂದರೆ ಸ್ಕಿನ್ ಕಟ್ ಆಗಿಬಿಡುತ್ತೆ. ತುಂಬ ಶಾರ್ಪ್ ಅಂದರೆ ಶಾರ್ಪ್ ಆಗಿರುತ್ತೆ ಅದು. ಸೊ ನಾನು ಮಂತ್ಲಿ ಒನ್ಸ್ ಇಲ್ಲ 2 ಮಂತ್ಸ್ ಒನ್ಸ್ ನಾನು ಈ ಥರ ಮಾಡ್ಕೊತೀನಿ. ಸೊ ನಾನಂತೂ ಯಾವುದೇ ಥರ ಪಾರ್ಲರ್ಗೆ ನಾನು ಹೋಗಲ್ಲ, ಐಬ್ರೋ ಕೂಡ ನಾನು ಮಾಡ್ಸೋಕ್ಕೆ ಹೋಗಲ್ಲ. ಆಲ್ಮೋಸ್ಟ್ ಎಲ್ಲ ನಾನು ಮನೇಲೇ ಮಾಡ್ಕೊತೀನಿ. ನಾನು ಏನೇನು ಮಾಡ್ಕೋತೀನಿ ಅಂತ ಮುಂದಿನ ವೀಡಿಯೋಗಳಲ್ಲಿ ನಾನು ತೋರಿಸ್ತೀನಿ. ಸೊ ಇದನ್ನು ಮಾಡ್ಕೊಂಡಾದಮೇಲೆ ನೀವು ಕಂಪಲ್ಸರಿ ಯಾವುದಾದ್ರೂ ಒಂದು ಮಾಯ್ಶ್ಚರೈಸರ್ ಹಚ್ಚಲೇಬೇಕು. ನೀಟಾಗಿ ಫೇಸ್ ವಾಶ್ ಮಾಡಿ, ಯಾಕಂದರೆ ನೀವು ಹಾಗೆ ಏನಾದ್ರೂ ಬಿಟ್ಟು.